ಆಯಮ್ಮ, ನಿನ್ನ ಹೆಸರೇನು?
ಯವ್ವ, ನನ್ನ ಹೆಸ್ರು ಸಾಮಮ್ಮ.
ಹಾಂ, ಯಾವ ಊರು ನಿಮ್ಮದು?
ಹೂವಿನಬಾಯಿ.
ಹಾಂ, ಎಷ್ಟು ಜನ ಅದಿರಿ ನೀವು? ಮಕ್ಳು ಎಷ್ಟು ಜನ ಇದ್ರಿ ನಿಮ್ಮ ಅಪ್ಪ ಅಮ್ಮಗ?
ನಾವು ನಾಲ್ವರು ಗಂಡು ಮಕ್ಕಳು, ಐದು ಮಂದಿ ಹೆಣ್ಣು ಮಕ್ಕಳು.
ಹಾಂ, ಈಗ ಎಷ್ಟು ಎಷ್ಟು ಇರ್ಬೋದು ನಿಂಗೆ ವಯಸ್ಸು ಈಗ?
ಹೆಂಗೇನೋ ನಮ್ಗೆ ಅರುಣು ರೊಕ್ಕ ಗೊತ್ತಿಲ್ಲ.
ಹಾಂ, ಒಂದೀಗ ತೊಂಬತ್ತೈದರ ಮೇಲೆ ಅದಾವು.
ಹೆಂಗೇನು.
ಹ್ಞೂ, ಅವಾಗ ನೀವು ಇದಕ್ಕೆ ಬಂದಿದ್ರಲ್ಲ, ಇಲ್ಲಿ ಊರಿಗೆ ಬರ್ಬೇಕಾದ್ರ ಯಾ ಎಷ್ಟು ಜನ ಇವ್ರಿದ್ರು ಮದ್ವೆ ಮಾಡ್ಕೊಂಬಂದ್ರಲ್ಲ ಗಂಡು ಮಕ್ಳು ಅವರು?
ಯಾವ?
ನಿನ್ನ ಗಂಡ ನೋಡ್ಬಿಟ್ಟಿದ.
ನಿಮ್ಮ ಇದು ಗಂಡನ ಮನೆಗೆ ಬಂದಿಲ್ಲ, ಯಾವ ಊರದು?
ಯಾವ ಖಾರ ಕುಂಟಿ.
ಹಾಂ, ಅದಕ್ಕೆ ಎದಕ್ಕೆ ಕಾರ್ಲಕುಂಟಿ ಅಂತಾರ?
ಏ, ನಮ್ಮ ಅಣ್ಣ ತಮ್ಮರು ನಾಲ್ಕು ಮನೆ ಇದ್ವಂತ. ಅರ್ಧ ಮಂದಿ ಕೆಲವ್ರಿಗೆ ಹೋಗ್ಯಾರ, ಅರ್ಧ ಮಂದಿ ನಾಂಗ್ಸರಿಗೆ ಹೋಗ್ಯಾರ, ನಮ್ಮ ಅತ್ತೆ ಒಬ್ಬಾಕಿ ಇಲ್ಲಿ ಹೋಗ್ಯಾಳ.
ಹೌದನ?
ಹ್ಞೂ.
ಹ್ಞೂ, ಅವಾಗೆಲ್ಲ ಹೆಂಗಮ್ಮ, ಹೆಂಗೆ ಕೆಲಸ ಮಾಡ್ತಿದ್ರಿ ನೀವು?
ಹೆಂಗೆ ಕೊಯ್ಯೋದು, ರೊಟ್ಟಿ ಮಾಡೋದು, ಅನ್ನ ಮಾಡೋದು, ಬೀಸೋದು. ಹ್ಞೂ.
ಎಷ್ಟು ಎಷ್ಟು ದಿನಕ್ಕೆ ಎಷ್ಟು ಸೇರು ರೊಟ್ಟಿ ಮಾಡ್ಬೇಕು?
ಆರು ಸೇರು ಮುಂಜಾನೆ ಮೂರು ಸೇರು ಬೀಸ್ತಿದ್ವಿ, ಸಂಜೆ ಮೂರು ಸೇರು, ಮುಂಜಾನೆ ಆರು ಸೇರು ಬಿಡ್ತಿದ್ವಿ.
ಈಗ ಇಷ್ಟು ಚಂದ ಕಾಣ್ತೀಯಮ್ಮ, ಮೊದ್ಲು ಹೆಂಗಿದ್ದಿ?
ಮೊದಲು ಇರೋಂಗಿದ್ದು ಮತ್ತೆ. ಹ್ಞೂ. ಎರಡು ಸಲ ಮತ್ತು ಎರಡು ತೊಲೆ ಕಾಟನ್, ಎರಡು ತೊಲೆ ತಳೆ ಸಾಮಾನು, ಒಂದು ತೊಲೆ ಗುಂಟಿಕ್ಕಿ, ಒಂದು ತೊಲೆ ಟಿಕ್ಕೆ ಮಣಿ, ನಾಲ್ಕೂವರೆ ತೊಲೆ ಬಂಗಾರ, ಕಿವ್ಯಾಗ ಬೂಡಿ ಕಡ್ಡಿ, ಕತ್ತರ ಬಾಲಿ, ಬೆಂಡಾಲಿ, ಕೈಯಾಗ ಎರಡು ವಂಕಿ, ಸೇರಿನ ದೀಡ್ ಸೇರಿನ ಡಾಬ ಎಲ್ಲವೂ ಸೊಳದಾದವು.
ಚಂದ ಇದ್ಲ ಅವಾಗ.
ಮತ್ತೆ ಮತ್ತೆ ಈಗ ಖಾರಕುಂಟಿಗೆ ಬಂದು ಎಲ್ಲ ಒಟ್ಟು ಆಯಿತು ಹೊಲ್ದಿಚ್ಚಿಗೆಲ್ಲಿ.
ಹ್ಞೂ, ಇವ್ರು ನೀವು ಮದ್ವೆ ಮಾಡ್ಕೊಂಬಂದಾಗ ನಿಮ್ಮ ಅತ್ತೆಯವರೆಲ್ಲ ಹೆಂಗಿದ್ರು, ಹೆಂಗೆ ನೋಡ್ಕೊಂತಿದ್ರು ನಿಮ್ಮನ್ನ?
ನಮ್ಮತ್ತೆ ನನ್ನ ಜೀವಿದ್ಲು ಬಿಡು, ನಮ್ಮ ಅತ್ತೆ ನೋಡ್ಕೊಂತಲ್ಲ. ನಮ್ಮ ನಾದಿನಿನ ಎಲ್ಲರೂ ನಡ್ಸ್ಯಂದ್ಲು. ಗಂಡ ಮನೆಗೆ ಬದುಕು ಮಾಡಿ ಒಮ್ಮೆ ಹೋಗಿ ಬಂದಾಕಿ ಎಲ್ಲರೂ ನಡ್ಸ್ಯಂದ್ಲು. ನಮ್ಗೆ ಹಂಗೆ ಸಾಯಕಾಲಕ್ಕೆ ಇಲ್ಲಿ ಹುಳ ಬಿಡ್ಸತ್ಲು. ನನ್ನ ಹೊಲ್ದ ಕಡೆಗೆ ಬೇವಿನ ಗಿಡ ಐತಲ್ಲ, ಬೇವಿನ ಗಿಡ ಬುಡಕ್ಕೆ ದೆವ್ವ ಅನ್ಕಸಿ ನನ್ನ ಹೊಲ್ದ ಕಡೆಗೆ ಬೇವಿನ ಗಿಡ ಬುಡಕ್ಕೆ ಇಟ್ಟರು. ಓ ಸಾಕಿ ಗ್ಯಾಸಿದು ಓಟು ಉಂಬಕ್ಕೆ ಅಂಗಳ ಚರಿಗೆ ತ ನನ್ನ ಹೊಲ್ದಕ್ಕೆ ಹೋದ್ರೆ ನನಗೆ ದೆವ್ವ ಆಗಲೆಲ್ಲ ಬಡ್ಕಳಲ್ಲ ಆಕಿ.
ಹ್ಞೂ, ಆವಾಗಿನ ಕಾಲ ಬೇಷ, ಈಗಿನ ಕಾಲ ಬೇಷ?
ಆವಾಗಿನ ಕಾಲ ಬೀಸು ಬಿಡು, ಈಗಿನ ಕಾಲ ಏನಾಯ್ತು? ಅದೇ ಆವಾಗ ನಮ್ಮ ಅತ್ತೆ ಹಂಗಿದ್ಲಂದ್ರೆ ಎಷ್ಟು ಜೀವ ಇದ್ಲು ನನಗೆ.
ಹ್ಞೂ.
ಈಗ ಈಗಿನಂತೆಲ್ಲ ಯಾರು ಇಟ್ಕೊಂತಿದ್ರು ಅವಾಗ?
ಹ್ಞೂ.
ಯಾವ ನಮ್ಮ ನಾದಿನಿ ಸತ್ತಿದ್ಲು. ಆಕಿನ ಆಕಿದು ಹತ್ತು ತೊಲೆ ಬಂಗಾರ, ಮೂರು ಸೇರು ಬೆಳ್ಳಿ, ಇದು ಒಟ್ಟು ನಮ್ಮ ಮೈದುನ ತಗೊಂಡು ಕಾಸಿ ಕಣ್ಣು ಮಲ್ಲಿದ್ದ ಇಪ್ಪತ್ತು ಕುರಿ ತಗೊಂಬಂದ, ಹೊಲ ಮಾರ್ಕೊಂಬಂದ. ಇಲ್ಲಿ ತಗೊಂಡು ಹೊಲ ತಗೊಂಡ್ರೆ ಸಣ್ಣ ಮಕ್ಳು ಮಾಡ್ಯಾನ ಆತು ಹೊಲನ. ಅದು ಒಟ್ಟು ಮಾಡ್ಕೊಂಬಂದು ಎಲ್ಲ ಒಟ್ಟು ಹಾಳು ಮಾಡಿ ಎತ್ತಿ ಬಿತ್ತಿದ್ದು. ನಮ್ಮನ್ನ ಒಂದು ಕೊಲ್ಲಲ್ಲ ಕೊಟ್ಟ ಕೊಲ್ಲ ಹೊತ್ತು ಹೊತ್ತು ತಲೆ ಹುಚ್ಚಿ. ನಮ್ದು ಏನು ಕೇಳ್ತಾರೆ ನೀವು ಈಗ?
ನೀ ಅಲ್ಲ
ಈಗ ಏನು ಪುಣ್ಯ ಮಾಡ್ಯಾರ, ಆವಾಗ ಪಾಪ ಮಾಡೀವಿ ನಾವು.
ಅಲ್ಲ, ಈಗ ಇಷ್ಟು ಗಟ್ಟಿ ಅದಿಯಲ್ಲ, ಅವಾಗ ಏನು ಉಣ್ತಿದ್ರಿ ನೀವು?
ಮಜ್ಜಿಗೆ ಅನ್ನ, ಬ್ಯಾಳೆ ಅನ್ನ, ರೊಟ್ಟಿ ಎಲ್ಲ ನಮ್ಗೆ ಅವಶ್ಯ ಬೀಸ್ತಾರೆ.
ಹ್ಞೂ.
ಬರೀ ನುಚ್ಚು.
ರೊಟ್ಟಿ, ಕೊಬ್ಬರಿ ಚೂರು.
ಹ್ಞೂ.
ಮತ್ತು ಎಂಟು ಸೇರು ಆರು ಸೇರು ನವಣೆ ಕೊಡ್ಬೇಕು, ರುಬ್ಬಿ ಕುಟ್ಬೇಕು. ಅವು ನಮ್ಗೆ ಅನ್ನ ಎಲ್ಲ ಅಕ್ಕಿ ಅನ್ನ. ಈಗ ಇದು ಅಕ್ಕಿ ಅನ್ನ ಆಗೈತೆ, ಇದು ನವಣೆ ಅನ್ನ, ಹಾಲು ಹಾಲು ನವಣೆದು.
ಹ್ಞೂ. ಅಕ್ಕಿ ಅನ್ನ ಎಲ್ಲಿ ಅವಾಗ ಎಲ್ಲಿ?
ಆಯಮ್ಮ, ನಿಂಗೆ ಎಷ್ಟು ಅದಾರ ಮಕ್ಕಳು? ಎಷ್ಟು ಮಂದಿ ಇದ್ರು?
ಹದಿನಾಲ್ಕನ ಹದಿನೈದು ಮಂದಿ ಇದ್ದರು.
ಹಾಂ, ಎದಕ್ಕೆ ಅಷ್ಟು ಮಂದಿನ ಇದು ಮಾಡಿದ್ರಿ ಅವಾಗ?
ಹ್ಞೂ. ಆವಾಗ ಆಪ್ಷನ್ ಇದ್ದಿಲ್ಲ. ನಿಮ್ಮ ತಾತನ ಮಾಡ್ಸಂದ್ರೆ ಒಲ್ಲೆ ಅಂದ, ಊಟಕ್ಕೇನು ಹುಳು ಬೀಜ ಅನ್ನೋದು.
ಹಾಂ.
ಆ ಹೊಸ ಮಂದಿ ಬಿಟ್ಟು ಸಾಮಾನು ಜೀವ ತಿಂದರು.
ಹ್ಞೂ, ಎಷ್ಟು ಜನ ಹೆಣ್ಮಕ್ಳು, ಎಷ್ಟು ಜನ ಗಂಡು ಮಕ್ಕಳು?
ಮೂವರು ಗಂಡು ಮಕ್ಕಳು.
ಹ್ಞೂ, ಹೆಣ್ಮಕ್ಳು?
ಈಗ ಹೆಣ್ಮಕ್ಳು ಹತ್ತು ಮಂದಿ, ಹನ್ನೆರಡು ಮಂದಿ. ಈಗ ನಾನು ಇಬ್ಬರು ಖಾಲಿ ಆಗ್ಯಾರಲ್ಲ. ಒಬ್ಬ ಗಂಡು ಮಗ, ಇಬ್ಬರು ಹೆಣ್ಮಕ್ಳು ಖಾಲಿ ಆಗ್ಯಾರ.
ಹಾಂ ಹಾಂ.
ನಾನು ನಂದು ನನ್ನ ದೇವ್ರನ ಹೆಸ್ರಿದ್ದೆ ನಂದವ ಅಂತ.
ಹ್ಞೂ.
ಹ್ಞೂ.
ಎದಕ್ಕೆ ಈಗ ಹೆಣ್ಮಕ್ಳು ಆದ್ರಂತ ಗಂಡು ಹುಟ್ಟತನ ಬಿಟ್ರೆ ಹೆಂಗೆ? ಅವಾಗೇನು ಆಪ್ರೇಷನ್ ಇದ್ದಿಲ್ಲ?
ಆಪ್ಷನ್ ಇದ್ದಿಲ್ಲ ಯವ್ವ, ಅವಾಗ ಆಪ್ಷನ್ ಇದ್ದಿಲ್ಲ. ಗಂಡು ಮಕ್ಳಿಗೆ ಇದ್ದಿತ್ತು ಮಾಡ್ಸ್ಯಾಳ ಅಂದ್ರೆ ತಾತ ಒಲ್ಲೆ ಅಂದ. ಏನು ಮಾಡೋಣ?
ಹ್ಞೂ.
ಹ್ಞೂ, ಬರೀ ಹೆಣ್ಮಕ್ಳು ಹುಟ್ಟಿದ್ರೆ ಸೀಗೇನು ತಾತ ಬಂದು, ನಮ್ಮ ಗುಡಿಯೊಳಗೆ ದೇವ್ರು ಬಂದು ಈ ಗಂಡು ಮಗು ಹುಡ್ತಾನಂತ ಶಿವಿಗೇನು ಮುಂಡ್ರಿ ಸೀಗೇನು ಬಂದು ಆಕೆ ಶಿವಮ್ಮ ಗುಡ್ದಾರ ಕಟ್ಟಿ ಅದು ಬಳಗ ಮೇಲೆ ಕೊಟ್ಟೈತಿ. ಈ ಸತಿ ಗಂಡು ಮಗು ಹುಡ್ತಾನಂತ. ಗುಡಿಯೊಳಗೆ ನಾಲ್ಕು ಸಭ ಕರೆಸಿ ಕಾಸಿ ಅಲ್ಲೇ ಬಾಗಲಾಗಿತ್ತು ಮನೆ. ದಿನಪತ್ಲೆ ನಿನ್ನಂತಕ್ಕಿ ಬೇಡ್ಕೊಂಡಂತ ಗಂಡು ಹಿಡ್ಲಂತ ದಿನಪತ್ಲೆ ಬ್ಯಾಟಿ ಮಾಡಕ್ಕೆ ಬಂದಿದ್ಲು ಕಂದೂರಿ.
ಅವ್ರನ್ನೆಲ್ಲರನ್ನ ಅಷ್ಟು ಮಂದಿ ಮಕ್ಕಳನ್ನ ಈಗ ಎಲ್ಲರೂ ಒಂದು ಎರಡು ಸಾಕಂತಾರೆ, ಅವಾಗ ಅಷ್ಟು ಮಂದಿನ ಹೆಂಗೆ ಸಾಕಿದ್ರಿ?
ಮತ್ತು ಕೂಳಿದ್ದಿಲ್ಲ. ಮತ್ತು ಚ ಹೋಗಿ ಬಸಪ್ಪದ ಕ್ಯಾಪ್ನಾಗ ದುಡ್ಕೊಂಬಂದ್ವಿ ಅಂತ ಹೇಳೋದಲ್ಲ.
ಹಾಂ, ಅವಾಗೆಲ್ಲ ಕೆಲಸ ಅಂದ್ರೆ ಏನು ಮಾಡ್ತಿದ್ರಿ?
ಕೆಲಸ ಏನು, ಅವ್ರ ಮನ್ಯಾಗ ಮುಸ್ರೆ ಉತ್ತಿದ್ರು. ಮತ್ತು ಅವ್ರ ಮನ್ಯಾಗ ಯಾವ್ದಾರು ಹೇಳಿದ ದಗದ ಮಾಡ್ತಿದ್ರು. ಅಲ್ಲಿ ಬಸಪ್ಪದಾಗ ಬೇಡಿಕೆ ಮತ್ತು ಈತದ ಇಲ್ಲಿದ್ದ ಜೋಳ ಖಾರ ಉಪ್ಪು ಕಳಿಸ್ಬೇಕು. ಆ ಥರ ಹಾಕಿಸ್ಕೊಂಬರ್ಬೇಕು, ಅದಟ್ಟು ನಂಬರ್ ಆಡ್ಬೇಕು.
ಹ್ಞೂ.
ಆಕಿಂದ ಏನು ಕೇಳ್ತೆ, ಅವ್ರ ಅಪ್ಪಂದು ಏನು ಅದನ್ನೇನು ಹೇಳ್ತದೆ ಕುಡಿ ಅಂತ ಗೋಡೆಗೆ ಹತ್ತದ. ಮತ್ತೆ ದುಡ್ದನ ದುಃಖ ಕೊಡ್ದನ ಹಿಂಗೆ ಅದು ಎರಡು ಎತ್ತು ಕಟ್ಟಿ ಗಳೆ ಹೊಡೆದೆ, ಕುಂಟೆ ಹೊಡೆದೆ, ಕೂರಿಗೆ ಹೊಡೆದೆ, ಗೂಡು ಹಾಕಿದೆ, ರಾಶಿ ಮಾಡಿದೆ, ಎಲ್ಲ ಒಟ್ಟಾಯ್ತು. ನಾನು ತಗೊಂಡು ಏನು ಮಾಡ್ತಾರೆ ನೀವು? ನೀವೇ ಅಷ್ಟು ಮಾಡಿದ್ವಿ. ಈಗ ನನ್ನ ಮಕ್ಕಳಿಗೆ ನಾಲಿಗೆ ಬಿಡಲಿಲ್ಲ, ನನಗೆ ನಾಲಿಗೆ ಬಿಡಲಿಲ್ಲ ಅಂತ ತಗೊಂಡು ಏನು ಮಾಡ್ತೀರಿ ನೀವು?
ಹ್ಞೂ.
ಎಲ್ಲ ಮಾಡಿ ಮಾಡಿನಲ್ಲ.
ಅಲ್ಲಮ್ಮ, ಈಗ ಇಷ್ಟಕ್ಕೊಂದ ಮಕ್ಳಿದ್ರಲ್ಲ, ಅವ್ರಿಗೆ ಎಷ್ಟು, ಅವ್ರಿಗೆ ಮಕ್ಳು ಎಷ್ಟಿದಾವೆ? ಒಟ್ಟರು ಸೇರಿಸಿ ಮೊಮ್ಮಕ್ಳು ಎಷ್ಟಿದಾರ?
ಅಯ್ಯೋ, ನಮಗೆ ಬೇಸರ ಹೋಗಿ ಯಾರಿಗೆ ಕೇಳ್ತಾರೆ?
ಒಬ್ಬೊಬ್ರಿಗೆ ಎಷ್ಟು ಮಂದಿ ಇದಾರ ಮಕ್ಕಳು?
ಹಂಗೇನೋ ಯವ್ವ.
ಅಯ್ಯೋ, ಮೊಮ್ಮಕ್ಕಳಂದ್ರೆ ಒಂದು ಒಂದು ಇಪ್ಪತ್ತು ಮೂವತ್ತು ಅದಾರ ಈಗ.
ಹಾಂ, ಎಲ್ಲ ಮಕ್ಕಳು ಸೇರಿಸಿ ಮೊಮ್ಮಕ್ಳು ಒಂದು ಮೂವತ್ತು ಮಂದಿ ಇದಾರ?
ಅದಾರ.
ಇದ್ದಾರೆ ಮತ್ತೆ.
ಹ್ಞೂ, ನೀನು ಎಣ್ಸಿಲ್ಲ?
ಅದನ್ನೆಲ್ಲಿ ನಾವು ಲೆಕ್ಕ ಮಾಡಕ್ಕೆ ಹೋಗಮ್ಮ ಯವ್ವ. ನನ್ನ ಮಕ್ಕಳೇ ನಾನು ಲೆಕ್ಕದಾಗಿಲ್ಲ.
ಹ್ಞೂ.
ಹಂಗಂದ್ರೆ ಊರು ಊರಿಗೆ ಹೋಗಿ ಲೆಕ್ಕ ಮಾಡ್ಕೊಂಬರಕಾತ್ ನಾವು.
ಅದಲ್ಲ. ಅಲ್ಲ, ಈಗ ಈಗ ಇವ್ರು ಒಬ್ರಿಂದ ಹೋಗ್ಬಿಟ್ಟಲ್ಲ, ಅವ್ರು ಯಾರ್ಯಾರು ಬಿಟ್ಟಾರ ಅಂತ ಹೇಳಿದ್ರೆ ನನಗೆ ದ್ಯಾಸ ಇಲ್ಲ ಕೇಳಿದೆ.
ಹೌದಲ್ಲ? ಅಲ್ಲ, ಒಬ್ರಿಗೆ ಎಷ್ಟು ಮಂದಿ ಅದಾರ ಅಷ್ಟ.
ಅದಲ್ಲ, ಒಬ್ರು ಒಬ್ರಿಗೆ ಆರು ಮಂದಿ ಇದ್ರು, ಒಬ್ರಿಗೆ ನಾಲ್ಕು ಇದ್ರು, ಒಬ್ರಿಗೆ ಇಬ್ಬರು ಇದ್ರು, ಒಬ್ರಿಗೆ ಒಂದು.
ಹ್ಞೂ.
ಯಾರಿಗಂತ ಲೆಕ್ಕ ಮಾಡಕ್ಕೆ ಹೋಗಮ್ಮ ನಾವು?
ಅಯ್ಯ, ನೀನು ನಮ್ಮ ತೀರಕಿ ಏಟ ಎಷ್ಟು ಮಂದಿ ಅದಾರ?
ರೇಖೆಗೆ ಹೊಟ್ಟೆ ಇಲ್ಲ.
ಹಾಂ, ಸಣ್ಣಕಿ ಎಷ್ಟು ಮಂದಿ ಅದಾರ?
ಆಕೆಗೆ ಸಣ್ಣ ಆಕೆಗೆ ಎರಡು ಇದಾವಲ್ಲ, ಮನ್ಯಾಗ ಇದಾವ.
ಅವು ಉಳ್ಕೆದರಿಗೆ.
ಆಕೆಗೆ ಮಾಳಮ್ಗ ಆಕೆಗೆ.
ಐದು ಮಂದಿ.
ಹ್ಞೂ, ಮತ್ತು ಹಿಂಗೆ ಹೇಳ್ಯಾರ ನಾನು.
ಎಲ್ಲ ಸೇರ್ಸಿ ಒಂದು ಇಪ್ಪತ್ತು ಮೂವತ್ತು ಮಂದಿ ಅಕ್ಕಾರ ಮೊಮ್ಮಕ್ಕಳು.
ಹ್ಞೂ, ಒಂದು ಮೂವತ್ತು ಮಂದಿ ಮ್ಯಾಲೆ ಅಕ್ಕರನ.
ಹ್ಞೂ.
ಅಕ್ಕಾರ ಮತ್ತು ಇಲ್ಲೇ ಇಬ್ರು ಅದಾರ ಇವರು.
ಬಿದ್ನೆ ಕೊಟ್ಲೆ ಬಿದ್ದೆ
ಹ್ಞೂ.
ಇಲ್ಲೇ ಇಬ್ರು ಅದಾರ.
ಬಿದ್ನೆ ಕೊಟ್ಲೆ ಐದು ಮಂದಿ.
ಹ್ಞೂ.
ಮತ್ತು ಆಕೆ ಕೊ ಈಕೆ ನಂದೋಡಿ ಕೊಡುತ್ತೆ ಆಕೆಗೆ ನಾಲ್ವರನ ಇದಾರೆ.
ಹ್ಞೂ, ನಾಲ್ವರು ಒಂಬತ್ತು ಆತು.
ಬಿಡಯಪ್ಪ, ನೀನು ಹೇಳಕ್ಕೆ ಹೋಗ್ಬೇಡ.
ಏ, ಮತ್ತು ಇವರಿಬ್ರು ಇಲ್ಲೇ.
ಎಣ್ಸ್ಕೊಟ್ಟು ಎಲ್ಲ ಸೇರಿಸಿ ಮೂವತ್ತೈದು ಮಂದಿ, ಮೂವತ್ತು ಮಂದಿ.
ಹ್ಞೂ.
ಏನು?
ಹಾಂ, ನಿಂಗೆ ಎಷ್ಟು ಮಂದಿ ಗಂಡು ಮಕ್ಳು ಇದಾರ?
ಇಬ್ಬರು ಇದಾರೆ ಮತ್ತೆ.
ಹ್ಞೂ. ಏ
ನನ್ನ ಮಕ್ಳು ಇಷ್ಟು ಮಂದಿ ಅಂದ್ರೆ ನಾನು ತವ್ರ ಮನೆಯವ್ರು ಇನ್ನೂ ಮೊದಲಾಗಿ ಬುತ್ತಿ ತಗೊಂಬರ್ತಾರೆ ನಾಗರಮೇಶ.
ಅಜ್ಜನ್ ನೀನು ಮದ್ವೆ ಮಾಡ್ಕೊಂಬಂದಲ್ಲ ಕಾರ್ಲಕುಂಟಿಗೆ, ಯಾರು ಹೇಳಿದ್ರು ನಿಮಗೆ? ಯಾರು ಕೊಡಿಸಿದ್ರು?
ಅದನ್ನೇನು ಹೇಳಿ ಬಿಡು ಮುಂದೆ. ಮೊದ್ಲು ನಮ್ಮ ಅತ್ತೆ ತವ್ರ ಮನೆ, ನಮ್ಮ ತವ್ರ ಮನೆ ಅದಂತ.
ಹಾಂ.
ಒಂದು ಕಾಸಿ ಒಂದು ಒಂದು ಕಾಸಿ ಇಲ್ಲಿ ದಂಡ ಇರ್ತದೆ ಯಾರು
ಹ್ಞೂ.
ಹ್ಞೂ ಎಲ್ಲರ ತಲೆ ಅಂದ್ರೆ ಅವ್ರು ಹೆಣ್ಣು ಕೊಟ್ಟಾರ, ಹೆಣ್ಣು ತಗೊಂಡಾರ. ಈಗ ನಾನು ಇಲ್ಲ ಮೊನ್ನೆ ಅಂದ್ನಲ್ಲ ಮಾದಪ್ಪಂದು ಒಂದು ದಾರ ಮಧ್ಯೆ ಐದು ದಿನ ಸತ್ತು ಮೂರು ದಿನ ನಮ್ಮೂರು ದಾರಿಗೆ ಬೇಲಿ ಬಿಡ್ರಿ ಅಂತೇಳಿ ನಾನು.
ಹ್ಞೂ.
ಅಲ್ಲ ಕಾಸು ನನಗೆ ಕೊಟ್ಟಿನ ತಗೊಂಡು ನಾವು.
ಹ್ಞೂ. Thanks for watching. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.